Thank you. ಮಾವನ ಲೆಕ್ಕಡ್ ಹೊಸ ಡ್ರೆಸ್ ಸಂಕ್ರಾಂತಿ. ಮತ್ತೆ ಇದು ಕ್ಯಾಬೇಜ್ ಪಲ್ಯ, ಇದು ಸಲಾಡ್. Thank you. ಊಟ ಹೇಗಿದ್ದಾನೆ? ಸೂಪರಾ? ಹೇಳಲ್ಲಿ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ. ಆಮೇಲೆ ಇದನ್ನು ಬಲೆ. ಹಾಂ, ಎಂತ? ಬರ ಕುಚಿಲಿ ಅಂಚನೆ ಕುಚಿ. ಹಾಂ, ಅಂದಾನೆ.
ಅಮ್ಮ, ಸರಿ. ವಿಡ ಪಾಡ್ತಾರೆ.
ಹಾಂ, ಸರಿ ಪಾಡು. ಆಮೇಲೆ ಆಮೇಲೆ ಪ್ಲೇ. ನಾನು thank you. ಅಬ್ಬ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ. Thank you. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತೇಳಿ ಸ್ವೀಟ್ ಪೊಂಗಲ್ ಮಾಡಿದ್ದೆ. ಎಲ್ರಿಗೂ ನಮಸ್ಕಾರ, welcome back to DhanHitha channel. ಹಾಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಸಿಂಪಲ್ಲಾಗಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಏನಂದರೆ, ಇವಾಗ ನಾನು ಕುಕ್ ಮಾಡ್ತಾ ಇದ್ದೀನಿ. ಇಷ್ಟೊಂದು ತರಕಾರಿ ಇದೆ, ಇದರಲ್ಲಿ ಏನು ಮಾಡೋದಂತ ನೋಡಬೇಕು. ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಆಗಿ ಇವಾಗ ಕುಕ್ ಮಾಡ್ತಾ ಇದ್ದೀನಿ. ಇವಾಗ ಬೇರೆ ಸೀಸನ್ ಅಲ್ವಾ, ಸೊ ಅವರೆಕಾಳಿತ್ತು. ಸೊ ಅವರೆಕಾಳು ನೆನೆಸಿಟ್ಟಿದ್ದೆ. ಅವರೆಕಾಳು ಸಾರು ಏನಾದರೂ ಮಾಡ್ತೀನಿ. ತುಂಬ ಟೈಮ್ ಆಯ್ತು, ನಾನು ಅವರೆಕಾಳಿದ್ದು ಮಾಡೇ ಇರಲಿಲ್ಲ. ಕ್ವಿಕ್ಕಾಗಿ ಏನಾದರೂ ಅಡುಗೆ ಮಾಡ್ತೀನಿ ಇವಾಗ.
ಈಗ ಇದನ್ನ ಒಂದು ಜಾರ್ಗೆ ಹಾಕೊಳ್ಳೋಣ. ಈಗ ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ. ತೆಂಗಿನಕಾಯಿ ಜಾಸ್ತಿ.
ಸೊ ಕ್ಯಾಬೇಜ್ ಅಂದರೆ ಕಟ್ ಮಾಡೋದೇ ದೊಡ್ಡ ಟೆನ್ಷನ್ ಅದು. ಕ್ಯಾಬೇಜ್ ಪಲ್ಯ ಕೂಡ ರೆಡಿ, ಆಲ್ಮೋಸ್ಟ್ ರೆಡಿ ಆಯಿತು. ಸ್ವಲ್ಪ ತೆಂಗಿನಕಾಯಿ ಹಾಕಿದರೆ ಕ್ಯಾಬೇಜ್ ಪಲ್ಯ ರೆಡಿ. ಇಲ್ಲಿ ಬರೋದುಂಟಾ? ಕಂಪ್ಲೀಟ್ ಮಂಡೆ.
मेरा बिजनेस संभालने का कोई इरादा नहीं।
ಮಾವನ ಲೆಕ್ಕಡು ಹೊಸ ಡ್ರೆಸ್ ಸಂಕ್ರಾಂತಿ.
मुझे आपके पिताजी क्या कहते थे?
ಇವಾಗೆಲ್ಲ ಆಯಿತು. ಪಲ್ಯ ಮಾಡಿದೆ, ಸಾರು ಮಾಡಿದೆ, ಅವರೆಕಾಳು ಸಾರು. ಮತ್ತು ಇವಾಗ ರೈಸಿಗೆ ಇಟ್ಟಿದ್ದೀನಿ. ಲಾಸ್ಟಲ್ಲಿ ಒಂದು ಖೀರ್ ಮಾಡ್ತಾ ಇದ್ದೀನಿ. ಅದಾದರೆ ಎಲ್ಲ ಆಯಿತು ಅಡುಗೆ. ಇವಾಗ ಖೀರ್ ಮಾಡ್ತಾ ಇದ್ದೀನಿ ನೋಡಿ. ಆ ಮ್ಯೂಸಿಕ್ ಓ ಮ್ಯೂಟು ನಾನು ಪಾತ್ರ ಏನು ಯೂಸ್ ಇದೆ ನಾನು ಮಾತಾಡಿದ್ದು. ಆಯಿತು, ಹೋಗಿ ತರ್ತೀರಾ ಬಾಳೆಲೆ? ಆಲ್ಮೋಸ್ಟ್ ಆಯ್ತು ನಂದು. ಅದು ಸೀಟಿ ಹೋದರೆ ಆಯಿತು. ಇದೊಂದು ಮಾಡಬೇಕು ಇವಾಗ. 45 ಮಿನಿಟ್ಸಲ್ಲಿ, ಸಾರಿ, 45 ಮಿನಿಟ್ಸಲ್ಲಿ ಎಲ್ಲ ಆಯ್ತು ಆಲ್ಮೋಸ್ಟ್. ಟೈಮ್ ಹೇಳಲ್ಲ, ಟೈಮ್ ಎಷ್ಟಾಯ್ತು ಅಂತ ಹೇಳಲ್ಲ. ಬಟ್ ಎಕ್ಸಾಕ್ಟ್ 45 ಮಿನಿಟ್ಸಲ್ಲೆಲ್ಲ ಆಗೋದು.
इतने साल मेहनत करके
ಚೂರು ಮ್ಯೂಟ್ ಮಲ್ಪ್ಲೆ ವಾಲ್ಯೂಮ್. ಕಿಚನ್ ಅಂತೂ ಕಂಪ್ಲೀಟ್ ಮೆಸ್ಸಿ ಆಗಿದೆ. ಒಂದ್ಸಲಿ ಎಲ್ಲ ಅಡುಗೆ ಆಗೋ ತನಕ ಮತ್ತೆಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ. ಎಲ್ಲ ಆಚೆ ಈಚೆ ಹರಡ್ಕೊಂಡಿದೆ. ಹಬ್ಬ ಅಲ್ವಾ, ಸೊ ಆ ಥರನೇ ಇರುತ್ತೆ. ನಾವು ಆ್ಯಕ್ಚುಲಿ ಸಿಂಪಲ್ಲಾಗಿ ಮಾಡೋದು. ನಮ್ಮೂರ ಕಡೆ ಎಲ್ಲ ಸಂಕ್ರಾಂತಿಯಲ್ಲಿ ಇಷ್ಟು ಗ್ರ್ಯಾಂಡಾಗಿ ಮಾಡಲ್ಲ, ಅಂದರೆ ಸಿಂಪಲಾಗಿ ಮಾಡ್ತಾರೆ. ನಮ್ಮ ದೈವದ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮಾಡ್ತಾರೆ. ನಾವಿಲ್ಲಿ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಾಡ್ತೀವಿ, ಎಲ್ಲರೂ ಮಾಡ್ತಾರೆ ಗ್ರ್ಯಾಂಡಾಗಿ. ಮಲ್ಪೇರ ಬ್ಯಾಂಗ್ಳೂರ್ ಮಾತ್ರ ಇಂಚೆನೆ? ಹಾಂ, ಇಂಚೆನೆ ಮಲ್ಪೇರ? ಹೋಳಿಗೆ ಮಲ್ಪೇರ ಬ್ಯಾಂಗ್ಳೂರು? ಬ್ಯಾಂಗ್ಳೂರ್ದಲ್ಲಿ ಹೋಳಿಗೆ ಮಲ್ಪೇರ?
ಹೋಳಿಗೆ ಅವೇ ಒಂದು ಒಬ್ಬಟ್ಟು ಸಾರು.
ಅದು ಯುಗಾದಿ, ಯುಗಾದಿ. ತಿರ್ತದಾಗಲಕ್ಕೆ ನೋಡ ಫೋನ್ ಅಂತ ಒಬ್ಬಟ್ಟು ಸಾರು ಮಾಡಿದ್ದೀರಂದ. ಅವೇನ ಹಠ ಹಿಂಗೆ ಅವು ಕಲ್ತು ನೋಡು ಒಬ್ಬಟ್ಟು ಸಾರು. ಎದಾಲ ಪನ್ಪರ್ ಒಬ್ಬಟ್ಟು ಸಾರು, ಒಬ್ಬಟ್ಟು ಸಾರು. ಅವು ಹೋಳಿಗೆ ಮಲ್ತನ ಮಾತ್ರ ತಾನೆ? ಇಂಚೆನೆಲ್ಲ ಮಲ್ಪೊಲಿ.
ಅವು ದಾಲ್ ಬೇಯ್ಪೋಯತ್ತ.
ಹಾ, ದಾಲ್ ಬೇಯಿಸ್ಬಿಟ್ಟು.
ಆ ನೀರುಂಟಲ್ಲ, ಒಂದು ಸಾರು ಮತ್ತು ಪಲ್ಯ.
ಫಸ್ಟ್ ದಾಲ್ನ ಬೇಯಿಸ್ಬಿಟ್ಟು ಅದ್ರ ನೀರ್ ತೆಗೆದು ಅದನ್ನ ಸ್ಮ್ಯಾಶ್ ಮಾಡಿ ಅದನ್ನ ಹೋಳಿಗೆ ಹಾಕ್ತಾರೆ.
ದಾಲ್ನ ಹೋಳಿಗೆ ಪಾಡುವುದು.
ಹಾ, ದಾಲ್ನ ತೆಗ್ದ್ಬಿಟ್ಟು, ಸೋಸ್ಬಿಟ್ಟು, ತೆಗ್ದು ಸಪ್ರೇಟ್ ಮಾಡಿ ಅದನ್ನ ಹಾ, ಆ ನೀರಲ್ಲಿ ಏನಿಲ್ಲ, ಸಿಂಪಲ್ ಅದು.
ಆ ನೀರುಂಟಲ್ಲ, ಐದು ಸಾರು ಮಾಡ್ತಾರೆ.
ಆ ನೀರು ತೆಗೆದು ಅದಕ್ಕೆ ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೊಂಡು ರುಬ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡೋದು ಅಷ್ಟೇ. ಅದು ಮಾಡಬೇಕು.
बेटी की पढ़ाई के लिए आपको तकलीफ देना मुझे अच्छा नहीं लगा, लेकिन अगर
ಅವರೆಕಾಳು ಸಾರು ಲಾಂಡು.
ಅಮ್ಮ, ಇಂಕೊಂದು ಸಕ್ಕರೆ ಪ್ಲೀಸ್.
ಸುಮ್ಮನಿರು, ಹೋಗುದನ್ನು.
ಪ್ಲೀಸ್.
ಹಾ, ಬಾ.
ಏನಕ್ಕೆ?
ಹಾ, ಮಾಡು.
ಟೆನ್ಷನ್ ಬರೋದಿಲ್ಲ ಅಲ್ಲ.
ಹೋಗು.
ಆಮೇಲೆ ಏನೋ ಕುಡಕ್ಕೆ ಒಂದು ಬ್ರಷ್, ಒಂದ್ಸಲ ಬ್ರಷ್ ಉಜ್ಜಿ ಬಾಯಿ ಮುಕ್ಕಲೆ ಕೂಡ ಒಂದ್ಸಲಿ ಪೇಸ್ಟ್ ಮಾಡೋಡಿಂದ.
ಅವರೆಕಾಳು ಸಾರು ಮತ್ತು ಇದು ಕ್ಯಾಬೇಜ್ ಪಲ್ಯ, ಇದು ಸಲಾಡ್ ಮತ್ತು ಇದು ಖೀರ್, ಮಜ್ಜಿಗೆ, ಪಾಯಸ.
उस इंजीनियर के बेटे का मर्डर केस दिन ब दिन कॉम्प्लिकेट होता।
ಇದು ಗೊತ್ತಲ್ಲ ಉಪ್ಪಾಡು.
ನಾನೇ ಬಾಬಾ ಸಿ.
इसको ज्यादा चर्बी चढ़ी है, इसका कुछ करना पड़ेगा भाई।
ಅಮ್ಮ ಹಿಂಗಲ್ಲ.
ಓಕೆ.
ಚೂರು ಹಾಕೊಳ್ಳಿ ಚೂರು.
ಹಾಂ, ಚೂರು ಪಾಡೋಡ.
समझ गया ना?
ನೀನು.
ಓಕೆ.
जी भैया, धमकी दी थी तूने? हाँ भाई, हाईवे एक्सपेंशन कॉन्ट्रैक्ट उसको लेकर भाई ने किसी को धमकी दी थी।
उंदा
तूने धमकी दी, याद रखना उसका एक बेटा है।
ये।
ಹಾಕ್ಲಾ?
वो साइड से कम नहीं।
ಇರುದಲ್ಲ ನೀನು ಪ್ಲೀಸ್.
मुझे ही धमका देखो, कुछ मत बताना, तुम खुद ही हैंडल करना। ठीक है भाई, मैं उससे निपट लूंगा।
ಸ್ವಲ್ಪ.
मुझे तो जानते हो ना, हम दोनों साथ में जाएंगे।
ಸ್ವಲ್ಪ ಖಾರ ಇದೆ ಇದನ್ನು ಸಲಾಡ್.
कुछ अजीब नहीं लगेगा तो मुझे साथ में जाएंगे जाएंगे जाएंगे।
ಸಲಾಡ್ ಖಾರನೇ.
ಓಕೆ.
ರೈಸ್ ಪಾಡು.
ಅಮ್ಮಗೆ ಸಾಕಾ?
ಯಾವ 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 ಯಾವ.
ಸ್ವಲ್ಪ.
ಯಾ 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 ಯಾ.
ಸ್ವಲ್ಪ. ನಾನು don't touch, please. ಹಾಂ, ಓಕೆ ಓಕೆ.
तुम तो जल्दी आने वाली थी ना?
ಸಾರು ಮಾಡಿ, ಖಾಲಿ ಸಾರು ಮಾಡಿ, ಖಾಲಿ ಸಾರು, ಖಾಲಿ.
ಹಾಲು ಹಾಲು.
मिनिस्टर का फंक्शन मुझे पता नहीं, किसी दोस्त के। आज तेरा मेरे सारे लड़के अंदर।
ಮಜ್ಜಿಗೆ. Happy Sankranti, happy happy Sankranti. <laughs> ಹೇಳಿಕ್ ಬರ್ತಾ ಇಲ್ಲ ಅವಳಿಗೆ. ಓಕೆ, ಊಟ ಮಾಡಿ. ಎಲ್ಲರದ್ದು ಊಟ ಆಗಿ ನಾನು ಇವಾಗ ಊಟ ಕುತ್ಕೊಂಡೆ. ಚೆನ್ನಾಗಿತ್ತು ಊಟ. ಆಯ್ತು. ಸೂಪರ್. ಶಾವಿಗೆ ಸಬ್ಬಕ್ಕಿ, ಶಾವಿಗೆ ಜೊತೆ ಸಬ್ಬಕ್ಕಿ ಹಾಕಿ ಪಾಯಸ ಮಾಡಿದ್ದೆ. ಖೀರು, ಖೀರ, ಖೀರ್ ಮಾಡಿದ್ದೆ. ಇದು ಚೆನ್ನಾಗಿದೆ, ಚೆನ್ನಾಗಿತ್ತು. ಕ್ವಿಕ್ಕಾಗಿ ಮಾಡಿದೆ, ಅದನ್ನೆಲ್ಲ ಟೇಸ್ಟಿಯಾಗಿತ್ತು ಫುಡ್. ನಾನೇ ಹೇಳ್ತಾ ಇದ್ದೀನಿ, ಮತ್ತು ಯಾರು ಬೇರೆ ಹೇಳೋದಿಲ್ಲ. ನಾನೇ ಕೇಳಿ ಕೇಳಿ ನನ್ನ ಹಸ್ಬೆಂಡ್ ಹತ್ರ ನಾನೇ ಕೇಳೋದು, ಚೆನ್ನಾಗಿತ್ತ ಚೆನ್ನಾಗಿತ್ತ ಅಂತ. ಅವರು ಹ್ಞೂ ಅಂತಾರೆ ಅಷ್ಟೇ, ಅವರಾಗಿ ಹೇಳಲ್ಲ. ಬಟ್ ನನಗೆ ಎಲ್ಲ ಚೆನ್ನಾಗಿತ್ತು. ಅವರೆಕಾಳು ಸಾರಾಗಲಿ, ಖೀರಾಗಲಿ, ಪಲ್ಯ ಆಗಲಿ ಎಲ್ಲ ಚೆನ್ನಾಗಿತ್ತು. ಇದು ಹಂಗೆ ಚೆನ್ನಾಗಾಗಿದೆ. ಆ ಥಿಕ್ನೆಸ್ಸು ಕರೆಕ್ಟಾಗಿ ಬಂದಿದೆ, ಗಟ್ಟಿಯಾಗಿಲ್ಲ.
ಆ ಫ್ಲೇವರ್, ಕ್ರೀಮಿನೆಸ್.
ಓ, ಏಲಕ್ಕಿ ಹಾಕೇ ಇಲ್ಲ. ಏಲಕ್ಕಿ ಒಂದು ಮಿಸ್ ಆಯ್ತು. ಏಲಕ್ಕಿ ಹಾಕೇ ಇಲ್ಲ. ಏಲಕ್ಕಿ ಮರ್ತೋಯ್ತು ಖೀರ್ಗೆ. ಹಾಂ.
ಏನೋ ಹೇಳ್ತಾ ಇದ್ದೀರಾ, ತೋರಿಸ್ತೀನಿ, ಹೇಳ್ತಾ ಇದ್ದೀನಿ. ಮದ್ವಲ್ಲ ರಾಜೋರ ಫೇಸು <laughs> ಬಾಳು ಸೀರಿಯಸ್ ಅದು ಬಾಳು.
ಹೇಗೆ?
ಆ್ಯಡ್ ಮಾಡ್ತೀರಾ ಕ್ಲಿಪ್ಸ್? ಅದು ಆ್ಯಡ್ ಮಾಡಲಾ?
ಮಾಡಿ.
ಹ್ಞೂ, ಇರಿ, ಮಾಡ್ತೀನಿ. ಹಬ್ಬದ ಊಟ ನಂಗಂತೂ ಇಷ್ಟ ಆಯಿತು, ಚೆನ್ನಾಗಿತ್ತು. ನನಗೆ ನಾನು ಹೇಳೋದು ಒಳ್ಳೇದಾಗಲ್ಲ, ಬಟ್ ಧನ್ವಿನ್ ಹೇಗಿತ್ತು? ಬಾಯ್. ಊಟ ಹೇಗಿತ್ತು ಧನ್ವಿನ್?
ಚೆನ್ನಾಗಿತ್ತು.
ಸೂಪರಾ?
ಹಾ.
ಹೇಳಲ್ಲಿ.
ಚೆನ್ನಾಗಿತ್ತು. ಎಲ್ಲರೂ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು.
ಹಾಂ, thank you. ನಮ್ಮನೇಲಿ ಸಂಕ್ರಾಂತಿ ಹಬ್ಬನ ನಾವು ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡು ಅಡುಗೆ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಪ್ರತಿ ವರ್ಷವೂ ಈ ಥರ ನಾವು ಮಾಡ್ತೀವಿ. ಸಿಂಪಲ್ಲಾಗಿ ಕಬ್ಬು ಎಲ್ಲ ತಂದು ದೇವ್ರಿಗೆ ಸ್ವಲ್ಪ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ಕೊಂಡು ಮಾಡ್ತೀವಿ. ಹಾಗೆ ಮಕ್ಕಳೆಲ್ಲ ಒಂದು ಸ್ವಲ್ಪ ರೆಡಿ ಆಗೊಂಡು ಖುಷಿಯಾಗಿರುತ್ತೆ, ಅವರಿಗೂ ಚೆನ್ನಾಗಿರುತ್ತೆ. ಈ ಥರ ನಾವು ವರ್ಷನೇ ಈ ಥರ ಸಿಂಪಲಾಗಿ ಇದು ಮಾಡಿದರೆ ಮಕ್ಕಳಿಗೂ ಗೊತ್ತಾಗುತ್ತೆ ಯಾವ ಹಬ್ಬ ಯಾವ ಹಬ್ಬ ನಾವು ಸೆಲೆಬ್ರೇಟ್ ಮಾಡ್ತೀವಿ, ಅವ್ರಿಗೂ ಗೊತ್ತಾಗುತ್ತಲ್ವ. ಸೊ ಅದಕ್ಕೋಸ್ಕರ ಸಿಂಪಲ್ಲಾಗಿ ಸ್ವಲ್ಪ ಹಬ್ಬದ ವಾತಾವರಣ ಇರಲಿ ಅಂತೇಳಿ ಚೆನ್ನಾಗಿ ಅಡುಗೆ ಮಾಡ್ತೀನಿ. ಆ ಥರ ಎಲ್ಲ ಮಾಡಿ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ನಮ್ಮ ಊರ ಕಡೆ ಎಲ್ಲ ಮಕರ ಸಂಕ್ರಾಂತಿ ಅಷ್ಟೊಂದು ಇದು ಮಾಡಲ್ಲ. ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಾಗ ನಂಗೆ ಗೊತ್ತಾಗಿರೋದು ಇಷ್ಟೊಂದು ಚೆನ್ನಾಗಿ ಮಾಡ್ತಾರಂತ ಸಂಕ್ರಾಂತಿ ಹಬ್ಬ. ಚೆನ್ನಾಗಿರುತ್ತೆ. ಈ ಹಬ್ಬನ ತುಂಬ ಚೆನ್ನಾಗಿರುತ್ತೆ, ಸ್ಪೆಷಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನನ್ನ ವೀಡಿಯೋಸು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.